What's your school name? Okay.
ಅಲ್ಲೂ ಕೂಡ ಒಂದೇ ಇಡ್ಲಿ ನಾನು ಹಾಕ್ಕೊಂಡಿರೋದು, ಅದರಲ್ಲಿ ಅರ್ಧ ಕೂಡ ತಿಂದಿಲ್ಲ. ಬೇಡ ಬೇಡ. ಕ್ರೀಮು ಅಂದರೆ ಹಿಮಾಲಯ, ನನ್ನ ಮಗಂಗೆ ಯಾವ ಕ್ರೀಮ್ ಹಾಕ್ತೀನೋ ಅದೇ ಕ್ರೀಮ್ ನಂದು. ಯಾವ ಕ್ರೀಮ್ ಯಾವ powder.
Hi friends, welcome back to my YouTube channel Radhika Radha. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಿಮ್ಗೆಲ್ಲರಿಗೂ ಗೊತ್ತು, ನೋಟಿಫಿಕೇಶನ್ ಬರುತ್ತೆ ನನ್ನ ವಿಡಿಯೋಸ್ದು. ಸೊ ನೀವು ನೋಡ್ಬೋದು. ಇವತ್ತು ನಾನು ಮಾರ್ನಿಂಗ್ ನಾನು
ಅಕ್ಕಿನ ನೆನೆಸಿ ಇಟ್ಟಿದ್ದೆ.
ಆಫೀಸಿಂದ ಬಂದು ಎಲ್ಲ ಕೆಲಸ ಮುಗಿಸಿ, ನನ್ನ ಮಗು ಊಟ ತಿನ್ನಿಸಿ, ಇವಾಗ ಅಕ್ಕಿ ರುಬ್ಬಿಟ್ಟು ಹೋಗೋಣ ಅಂತ ಕೂತಿದ್ದೀನಿ. ಅರೌಂಡ್ ಇವಾಗ 9:30 ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ತನಕ ನನ್ನ ಕೆಲಸನೇ ಆಗೋಗ್ಬಿಟ್ಟಿದೆ. ಮಾರ್ನಿಂಗ್ ನಾನು ಎಲ್ಲ ರುಬ್ಕೊಂಡೆ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ಸಾಲ್ಟ್ ಹಾಕೊಂಡ್ರೆ, ನಾನು ಇದಕ್ಕೆ ಸೋಡಾ ಆ ಥರದ್ದು ಏನು ಮಿಕ್ಸ್ ಮಾಡೋದಿಲ್ಲ, ಸಾಲ್ಟ್ ಅಷ್ಟೇ ಯೂಸ್ ಮಾಡೋದು. ಸೊ ನಾನು ಇಷ್ಟು ಇದಕ್ಕೆ ನಾನು ಇಷ್ಟು ಸಾಲ್ಟ್ ಹಾಕ್ತೀನಿ, ಇಷ್ಟು ಸಾಲ್ಟ್ ಹಾಕ್ತೀನಿ. ಸಾಲ್ಟ್ ಅಷ್ಟೇ ಹಾಕೋದು. ನಾನು ಯಾವುದೇ ರೀತಿ ಸೋಡಾ ಅದನ್ನೆಲ್ಲ ಬರೋದಕ್ಕೆ ಹಾಕಲ್ಲ, ಯಾಕಂದ್ರೆ ನನ್ನ ಮಗುಗೆ ತಿನ್ಸೋದ್ರಿಂದ ಅದನ್ನ ತುಂಬ ಅವಾಯ್ಡ್ ಮಾಡ್ತೀನಿ. ಇದನ್ನ ಮತ್ತೆ ಎಲ್ಲ ಅಕ್ಕಿ ರುಬ್ಬಿಟ್ಟಿದ್ದೆ ಅಲ್ವಾ, ಅದನ್ನ ಇವಾಗ ನೋಡೋದಕ್ಕೆ ಅಂತ ಬಂದೆ. ಇವಾಗ ಎದ್ದಿದ್ದೀನಿ. ಮಾರ್ನಿಂಗ್ ನಾನು ಎದ್ದ ತಕ್ಷಣ ಫಸ್ಟ್ ನಂದು ಬಂದ್ಬಿಟ್ಟು ಕಿಚನ್ ಡಿಪಾರ್ಟ್ಮೆಂಟೇ ಆಗಿರುತ್ತೆ. ಅದು ಕೆಲಸ ಮುಗಿದ್ಮೇಲೆ ನಾನು ಬೇರೆ ಕೆಲಸ ಮಾಡೋಕ್ಕಾಗೋದು. ಇಲ್ಲ ನನ್ನ ಮಗ ಎದ್ದೇ ಇದ್ದಾನೆ ಅಂತಂದರೆ ನಾನು ಏನು ಕೆಲಸ ಮಾಡೋದಕ್ಕಾಗಲ್ಲ, ಅವನ ಹಿಂದೆನೇ ಓಡಾಡ್ತಾ ಇರಬೇಕು. ಅವ್ನು ಎದ್ದೇಳೋ ಅಷ್ಟರಲ್ಲಿ ಊಟ ಎಲ್ಲ, ತಿಂಡಿ ಟಿಫನ್ನು ಊಟ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ಸೊ ನೋಡಿ ಇವಾಗ ಹೆಂಗಾಗಿದೆ ಅಂತ. ನಾನು ಹೇಳ್ದೆ ಅಲ್ವಾ, ನಾನು ಎರಡರಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಉಬ್ಬಿಡುತ್ತೆ ಅದಂತ. ಸೊ ನೀಟಾಗಿ ಉಬ್ಬಿದೆ. ನಾನು ಇದಕ್ಕೆ ಸೋಡಾ ಆಗಲಿ ಏನನ್ನೂ ಹಾಕಿಲ್ಲ, ಜಸ್ಟ್ ಉಪ್ಪು ಹಾಕಿರೋದಷ್ಟೇ.
ಮತ್ತು ನಾನು ಇದನ್ನು ಎರಡರಲ್ಲಿ ಇಟ್ಟಿರ್ತೀನಲ್ವ, ಒಂದನ್ನು ನೀಟಾಗಿ ಎತ್ತಿ ಫ್ರಿಜ್ನಲ್ಲಿ ಇಟ್ಬಿಡ್ತೀನಿ, ಇನ್ನೊಂದನ್ನಷ್ಟೇ ನಾನು ಯೂಸ್ ಮಾಡ್ಕೋತೀನಿ. ಸೊ ಎರಡನ್ನೂ ಯೂಸ್ ಮಾಡ್ಕೊಳಕ್ಕಾಗಲ್ಲ, ಆವಾಗ ಅದು ಹುಳಿ ಬರಲ್ಲ, ನೀಟಾಗಿ ಹಾಗೇ ಇರುತ್ತೆ, ಏನೂ ಹಾಳಾಗೋದು ಇಲ್ಲ. ಮತ್ತು ನೀವು 3 ದಿನ ಬಿಟ್ಟು ಅದನ್ನು ಮಾಡಿದ್ರೂ ಅದು ಹುಳಿ ಬಂದಿರಲ್ಲ, ನೀಟಾಗೇ ಇರುತ್ತೆ. ಉಪ್ಪು ಹಾಕಿರೋದ್ರಿಂದ ಹುಳಿ ಬರುತ್ತೆ ಆ ಥರ ಎಲ್ಲ ಏನೂ ಅಂದ್ಕೋಬೇಡಿ, ಏನೂ ಆಗಿರಲ್ಲ ಉಪ್ಪು ಹಾಕಿದ್ರು ಕೂಡ ಅದು. ನಾನು ಇಡ್ಲಿಗೆ ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ, ಅಂದರೆ ಟೊಮೊಟೊ ಸಾರು ಮಾಡ್ತೀನಿ. ನನ್ನ ಮಗ ಟೊಮೊಟೊ ಸಾರು ಇಡ್ಲಿ ಅಂದರೆ ಅವ್ನಿಗೆ ತುಂಬ ಇಷ್ಟ. ಅವ್ನು ಯಾವಾಗಲೂ ಹೇಳ್ತಾ ಇರ್ತಾನೆ, ಅಮ್ಮ ಇಡ್ಲಿ ಸಾಂಬಾರು ಇಡ್ಲಿ ಸಾಂಬಾರು ಅಂತ. ಹಾಗಾಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಟೊಮೊಟೊ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಎರಡೆರಡು ಚಿಲ್ಲಿ ಹಾಕ್ತೀನಿ. ಯಾಕಂದರೆ ನನ್ನ ಮಗ ಚಿಲ್ಲಿ ಅಂತೂ ತಿನ್ನೋದೇ ಇಲ್ಲ. ಒಂದು ವೇಳೆ ನಾವೇನಾದರೂ ಖಾರ ಹಾಕಿದ್ದೀವಿ ಅಂತ ಅಂದರೆ ಆ ಊಟನ ಅವನು ತಿನ್ನೋದೇ ಇಲ್ಲ. ಅವನಿಗೆ ಅಂತ ಸಪ್ರೇಟಾಗಿ ಮತ್ತೆ ನಾನು ಏನಾದರೂ ಬೇರೆ ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಕೂಡ ಖಾರ ತಿನ್ನೋದು ಬಿಟ್ಟೇ ಬಿಟ್ಟಿದ್ದೀವಿ, ನಾವು ಖಾರನೇ ತಿನ್ನೋದಿಲ್ಲ ಮನೆಯಲ್ಲಿ ಅವನಿಗೋಸ್ಕರನೇ. ನಾನು ಒಂದು ವೇಳೆ ಸಾಂಬಾರು ಮಾಡಿದ್ರೂ ಆ ಸಾಂಬಾರಿಗೆ ನಾನು ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ತೀನಿ ಅಷ್ಟೇ. ಜಾಸ್ತಿ ಸಾಂಬಾರು ಪುಡಿ ಹಾಕಿದ್ರೆ ಮತ್ತೆ ಅದು ಖಾರ ಆಗುತ್ತೆ ಅಂತ ಆ ಸಾಂಬಾರು ಕೂಡ ತಿನ್ನೋದಿಲ್ಲ. ಹಾಲು ಅನ್ನ ಬೇಕಾದರೆ ತಿಂತಾನೆ ಹೊರತು ಖಾರ ಇರೋದನ್ನ ಮಾತ್ರ ಅವ್ನು ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಚಿಲ್ಲಿ ಜಾಸ್ತಿ ಹಾಕ್ಕೊಳ್ಳಲ್ಲ.
ಅದಕ್ಕೆ ಟರ್ಮರಿಕ್ಕು, ಜೀರಾ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ನಾನು ಒಂದು 2-3 ವಿಷಲ್ ಬರ್ಸ್ಕೊತೀನಿ. ಸೊ ಹಾಗಾಗಿ ಅದೆಲ್ಲ ಫುಲ್ಲು ಸ್ಮ್ಯಾಶ್ ಆಗಿಬಿಡುತ್ತೆ. ಅದಕ್ಕೆ ನಾನು 1 ಸ್ಪೂನ್ ಉಪ್ಪು ಹಾಕ್ಕೊಂಡು ಮತ್ತು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ 3 ವಿಷಲ್, ಹೇಳ್ದಂಗೆ 3 ವಿಷಲ್ ಬರ್ಸಿದ್ರೆ ಸಾಕು, ಅದು ಸ್ಮ್ಯಾಶ್ ಆಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ತುಂಬ ಗಟ್ಟಿ ಬೇಕು ಸಾಂಬಾರು ಅಂತ ಅಂದರೆ ನೀವು ಕಡಲೆ ಹಸಿಟ್ಟು ಬರುತ್ತಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರೆ ಇದು ಸಾಂಬಾರು ಕೂಡ ಟೇಸ್ಟ್ ಕೂಡ ಬರುತ್ತೆ ಮತ್ತು ಗಟ್ಟಿ ಕೂಡ ಬರುತ್ತೆ. ಇವಾಗ 3 ವಿಷಲ್ ಬಂತು. ಅದಾದಮೇಲೆ ಅದಕ್ಕೆ ಒಗ್ಗರಣೆ ಕೊಟ್ಕೊಂಡೆ. ಜಸ್ಟ್ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಆಯಿಲ್ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡೆ. ಟೇಸ್ಟ್ ಕೂಡ ಚೆನ್ನಾಗೇ ಇತ್ತು. ಒಗ್ಗರಣೆ ಕೊಟ್ಕೊಂಡ್ಮೇಲೆ ಇದನ್ನೇನು ಕುದಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಮತ್ತು ಏನು ಕುದಿಸೋದು ಬೇಡ, ಏನು ಬೇಯಿಸೋದು ಬೇಕಾಗಿಲ್ಲ, ಹಾಗೆ ಬಿಟ್ಟರೆ ಸಾಕು. ಮತ್ತು ನನ್ನ ಮಗ ಇವಾಗ ತಾನೇ ಎದ್ದ, ನಂದು ಕರೆಕ್ಟಾಗಿ ಎಲ್ಲ ಮುಗೀತು ಅಡುಗೆ ಕೆಲಸ ಎಲ್ಲ. ಅವನು ಎದ್ದ, ನಮ್ಮ ಅತ್ತೆ ಎತ್ಕೊಂಬಂದು ಅವನಿಗೆ ಸ್ವಲ್ಪ ನೀರು ಕುಡಿಸಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ನೀರು ಕುಡಿಸಿದ್ರೆ ತುಂಬ ಒಳ್ಳೆಯದು. ಅದಾದಮೇಲೆ ಅವನ್ನ ಸ್ಕೂಲಿಗೆ ಅಂತ ನಾನೇ ರೆಡಿ ಮಾಡಿದೆ. ಅವನಂತೂ ರೆಡಿ ಮಾಡಿಸ್ಕೊಳ್ಳೋದಕ್ಕೂ ಆಟ ಮಾಡೋದು, ಆಟ ಆಡೋದು ಅದನ್ನೇ ಮಾಡ್ತಾಯಿರ್ತಾನೆ. ಸರಿ ಅಂದ್ಬಿಟ್ಟು ರೆಡಿ ಮಾಡಿದೆ. ಯಾಕಂದರೆ ನಮ್ಮ ಮನೆಯವ್ರು ಇವತ್ತು ಆಡಿಟಿಂಗ್ ಇದೆ ಅಂತ ಅಂದ್ಬಿಟ್ಟು ಬೇಗನೆ ಹೋಗ್ಬಿಟ್ರು. ಅವರು 7:30ಗೆಲ್ಲ ಹೋಗ್ಬಿಟ್ರು. ಮತ್ತು ಇವತ್ತೆಲ್ಲ ಕೆಲಸನೂ ನನ್ನದೇ ಆಗಿತ್ತು. ಹಾಗಾಗಿ ಅವನಿಗೆಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಸರಿ ಅಂತ ಅಂದ್ಬಿಟ್ಟು ತಿನ್ಸೋಣ ಅಂತ ಅಂದ್ಬಿಟ್ಟು ಎತ್ಕೊಂಡೆ. ಅವ್ನಿಗೆ ರೆಡಿ ಆದ ತಕ್ಷಣ ನನಗೊಂದು ತಿನ್ನಿಸ್ಬಿಟ್ರೆ ಆ ದಿನದ ಪೂರ್ತಿ ಕೆಲಸ ಮುಗ್ದಂಗೆ, ಅಷ್ಟು ಕ್ವಾಟ್ಲೆ ಕೊಡ್ತಾನೆ ಅವನು ನನಗೆ.
I am ready ಹೇಳು. I am ready for going to school. School. Okay. What's your school name? What's your school name? Okay. What's your school name?
ಮತ್ತು ಒಂದು ಇಡ್ಲಿ ಹಾಕ್ಕೊಂಡು ಅವನಿಗೆ ತಿನ್ಸೋಣ ಅಂತ ಹೋದೆ. ಅವನಿಗೆ ತಿನ್ಸೋದು ಒಳಗಡೆ ಅಂತೂ ತಿನ್ಸೋದಕ್ಕಾಗಿಲ್ಲ, ಸರಿ ಆಚೆ ಎತ್ಕೊಂಡಾದರೂ ತಿನ್ಸೋಣ ಅಂತ ಹೋದೆ. ಅಲ್ಲೂ ಕೂಡ ಒಂದೇ ಇಡ್ಲಿ ನಾನು ಹಾಕ್ಕೊಂಡಿರೋದು, ಅದರಲ್ಲಿ ಅರ್ಧ ಕೂಡ ತಿಂದಿಲ್ಲ. ಬೇಡ ಬೇಡ ಅಂತ ಮತ್ತು ನಾನು ಅದು ಇದು ತೋರಿಸ್ಕೊಂಡು ಹೇಗೋ ತಿನ್ನಿಸ್ಬಿಟ್ಟೆ. ಒಂದು ಇಡ್ಲಿ ಫುಲ್ಲು ತಿನ್ನಿಸ್ದೆ. ಅಷ್ಟರಲ್ಲಿ ಟೈಮ್ ಕೂಡ 9 ಓ ಕ್ಲಾಕ್ ಆಗೋಯ್ತು. ಮಾರ್ನಿಂಗ್ ನನಗೊಂದು ತಿನ್ಸೋದಕ್ಕೇ ಟೈಮ್ ಹೋಗೋಗ್ಬಿಡುತ್ತೆ. ಅವ್ನ ಬಾಕ್ಸ್ ಎಲ್ಲ ರೆಡಿ ಮಾಡಿ ವಾಟರ್ ಬಾಟಲ್ ಮತ್ತು ಬಾಕ್ಸ್ನ ಅವ್ನ ಬ್ಯಾಗಲ್ಲಿಟ್ಟೆ. ಅದಾದಮೇಲೆ ಸರಿ ಸ್ಕೂಲಿಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ದೇವ್ರಿಗೆ ಪ್ರೇಯರ್ ಮಾಡೋಣ ಅಂತ ಅಂದ್ಬಿಟ್ಟು ಕೈ ಮುಗಿಸೋಣ ಅಂತ ಹೋದೆ.
ವೇಂದ್ರಾಯ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮಧೇನವೇ.
ಸರಿ ಅಂದ್ಬಿಟ್ಟು ಅವನ್ನ ಎತ್ಕೊಂಡು ಸ್ಕೂಲಿಗೆ ಬಿಟ್ಬಿಟ್ಟು ಬರೋಕೆ ಹೋದೆ. ಬಟ್ ಸ್ಕೂಲ್ ನಮ್ಮ ಮನೆಯಿಂದ 5 ಮಿನಿಟ್ಸು ಆಗೋಲ್ಲ, ಇನ್ನೂ ಹತ್ರನೇ ಆಗುತ್ತೆ. ಅವನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಮನೆಗೆ ಬಂದು ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಅದಾದಮೇಲೆ ದೇವ್ರ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ತೆಗೆದುಬಿಟ್ಟು ದೀಪ ಹಚ್ಬೇಕು ಅಂದ್ಬಿಟ್ಟು ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡಾದಮೇಲೆ ಸರಿ ಅಂದ್ಬಿಟ್ಟು ಹೊಸ ಹೂವು ತೊಗೊಂಡು ಬಂದು ಹೂವು ಎಲ್ಲ ಇಟ್ಟೆ ದೇವ್ರಿಗೆ.
ಮಾರ್ನಿಂಗ್ ನಮ್ಮ ಹತ್ರ ಟೈಮ್ ಇಲ್ದಲೇ ಇರೋದ್ರಿಂದ ಬೇಗ ಬೇಗ ದೇವ್ರ ಪೂಜೆ ಮಾಡಿ ಎಲ್ಲ ಮುಗಿಸ್ಬಿಡ್ಬೇಕು. ಹಾಗಾಗಿ ನನಗೊಂದೊಂದು ಸಲ ಅನಿಸ್ತಾ ಇರುತ್ತೆ, ಆರಾಮಾಗಿ ಮನೇಲಿದ್ದರೆ ಎಷ್ಟೊಂದು ನೀಟಾಗಿ ದೇವ್ರ ಪೂಜೆ ಮಾಡಿ ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರೇಯರ್ ಮಾಡಿ ಮಾಡ್ಬೋದು ಅಂತ. ಬಟ್ ಈ ಕೆಲ್ಸಕ್ಕೆ ಹೋಗೋದ್ರಿಂದ ಆಲ್ಮೋಸ್ಟ್ ಎಲ್ಲ ಗಡಿಬಿಡಿ ಗಡಿಬಿಡಿನಲ್ಲೇ ಎಲ್ಲ ನಡೆದೋಗ್ಬಿಡುತ್ತೆ ಮಾರ್ನಿಂಗ್ ಟೈಮು. ಮಾರ್ನಿಂಗ್ ಟೈಮ್ ಅಂತೂ ನಮಗೆ ಒಂದು ನಿಮಿಷ ಸಿಕ್ಕಿದ್ರೂ ಅದು ಇಂಪಾರ್ಟೆಂಟ್ ಅನಿಸುತ್ತೆ. ಯಾಕಂದರೆ ಮನೇಲಿ ಒಂದು 5 ನಿಮಿಷ ಲೇಟ್ ಮಾಡಿ ನಾವು ಬಸ್ ಸ್ಟಾಪ್ಗೆ ಹೋದ್ರೂ ಮತ್ತೆ ಬಸ್ಗೋಸ್ಕರ ನಾವು 10 ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಮನೇಲೆಲ್ಲ ಬೇಗ ಬೇಗ ಕೆಲಸ ಮುಗಿದ್ರೆ ಬೇಗ ಅಟ್ಲೀಸ್ಟ್ ರೀಚ್ ಆಗ್ಬೋದು ಕರೆಕ್ಟ್ ಟೈಮ್ಗೆ ಅಂತ. ನಾನಂತೂ ತುಂಬಾ ಕಮ್ಮಿ ಆಫೀಸ್ಗೆ ಕರೆಕ್ಟ್ ಟೈಮ್ಗೆ ಹೋಗಿರೋದ್ರಲ್ಲಿ ಕೆಲಸಕ್ಕೆ ತುಂಬ ಅಂದರೆ ತುಂಬ ಕಮ್ಮಿ. ಏನೋ 1 ಡೇ 2 ಡೇಸ್ ಹೋಗಿರ್ಬೋದೇನೋ, ಯಾವಾಗಲೂ 10 ನಿಮಿಷ 5 ನಿಮಿಷ ಕಾಲು ಗಂಟೆ ಅಂತೂ ನಾನು ಆಫೀಸ್ಗೆ ಯಾವಾಗಲೂ ಲೇಟಾಗೆ ಹೋಗೋದು. ಕರೆಕ್ಟ್ ಟೈಮ್ ಅನ್ನೋದೇ ಇಲ್ಲ. ನನ್ನ ಫ್ರೆಂಡ್ ಯಾವಾಗಲೂ ಹೇಳ್ತಾ ಇರ್ತಾಳೆ, ನಿನ್ಗೆ ಟೈಮ್ ಸೆನ್ಸೇ ಇಲ್ಲ ಅಂತ. ಹೌದು, ಅದಂತೂ ನಾನು ಯಾವಾಗಲೂ ಆ್ಯಕ್ಸೆಪ್ಟ್ ಮಾಡ್ಕೋತೀನಿ, ನನಗೆ ಟೈಮ್ ಸೆನ್ಸೇ ಇಲ್ಲ. ಈವನ್ ನನ್ನ ಮಗನಿಗೂ ಕೂಡ ಸ್ಕೂಲ್ಗೆ ನಾನು 5 ನಿಮಿಷ 10 ನಿಮಿಷ ಲೇಟಾಗೇ ಕರ್ಕೊಂಡೋಗಿರ್ತೀನಿ. ಯಾಕಂದರೆ ಅವನು ರೆಡಿ ಆಗಲ್ಲ. ನನಗೇನೋ ಗೊತ್ತಿಲ್ಲ, ನನ್ನ ಕೆಲಸನೇ ಸಾಗೋದಿಲ್ಲ ಮನೇಲಿ. ನಾವು ಎಷ್ಟೇ ಬೇಗ ಎದ್ದು ನಾನು ಎಷ್ಟೇ ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡಿದ್ರೂ ನನ್ನ ಕೈಲಂತೂ ಕೆಲಸ ಸಾಗೋದೇ ಇಲ್ಲ, ಲೇಟ್ ಆಗೇ ಹೋಗ್ಬಿಡುತ್ತೆ ನಾನು ಎಷ್ಟೇ ಟ್ರೈ ಮಾಡಿದ್ರೂ. ಸರಿ ಅಂದ್ಬಿಟ್ಟು ದೇವ್ರ ಮನೆಗೆಲ್ಲ ರೆಡಿ ಮಾಡಿಕೊಂಡೆ, ಹೂವು ಎಲ್ಲ ಇಟ್ಕೊಂಡು. ಮತ್ತು ದೇವ್ರಿಗೆ ಅಲಂಕಾರ ಮಾಡೋದ್ರಲ್ಲಿ ನೀಟಾಗಿ ಹೂವು ಎಲ್ಲ ಹಾರ ಕಟ್ಟಿ ಹಾಕಿದ್ರೆ ಎಷ್ಟೋ ಒಂಥರ ನೆಮ್ಮದಿ ಅನಿಸುತ್ತೆ, ಮತ್ತು ತುಂಬ ಚೆನ್ನಾಗಿರುತ್ತೆ, ನಮಗೆ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಬಟ್ ನಮ್ಮ ಹತ್ರ ಟೈಮ್ ಇಲ್ದಲೇ ಇರೋದ್ರಿಂದ ಆಗಾಗ್ಗೆ ಹೂವು ಇಡಬೇಕಾಗಿರುತ್ತೆ. ಆದರೂ ಎಲ್ಲ ನೀಟಾಗಿ ಸ್ವಲ್ಪನಾದರೂ ಓಕೆ, ಅದೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸೋ ಥರ ನಾನು ರೆಡಿ ಮಾಡಿದೆ. ದೇವ್ರನ್ನ ರೆಡಿ ಮಾಡಿಬಿಟ್ಟು ಸರಿ ಪೂಜೆ ಮಾಡೋಣ ಅಂತ ಪೂಜೆ ಸ್ಟಾರ್ಟ್ ಮಾಡಿದೆ.
ನನ್ನ ಮಗ ಅಂತೂ ನಮ್ಮ ಮನೆ ದೇವ್ರ ಮನೇಲೇ ಇರ್ತಾನೆ. ಅವ್ನಿಗೆ ಆಟ ಸಾಮಾನ್ಗಿಂತ ದೇವ್ರ ಸಾಮಾನುಗಳೇ ತುಂಬ ಇಷ್ಟ ಆಟ ಆಡೋದಕ್ಕೆ. ಅವ್ನಿಗೆ ಎಷ್ಟು ಆಟ ಸಾಮಾನು ಕೊಡ್ಸಿದ್ರು ಬಂದು ಮತ್ತೆ ದೇವ್ರ ಹತ್ರನೇ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಡು ಆಟ ಆಡ್ತಾ ಇರ್ತಾನೆ. ಏನಕ್ಕೆ ಕೃಷ್ಣ ಅವ್ನಿಗೆ ಇಷ್ಟೊಂದು ಸಲ ಹೂವು ಕೊಡ್ತಾ ಇದ್ದಾರೆ ಗೊತ್ತಿಲ್ಲ. ಬ್ಯಾಂಗ್ಳೂರಿಂದ
ನಾವು ಈ ಮನೆ ತೊಗೊಂಡ್ಮೇಲೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ವಿ. ಅದರಲ್ಲಿ ನಾನು ದೇವ್ರ ಮನೆ ಕೂಡ ಆಲ್ಟ್ರೇಷನ್ ಮಾಡಿಸ್ಕೊಂಡೆ. ನನಗೆ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ದೇವ್ರನ್ನ ಇಟ್ಟು ನೀಟಾಗಿ ಅಲಂಕಾರ ಮಾಡೋದಕ್ಕೆ ಮತ್ತು ವರಮಹಾಲಕ್ಷ್ಮಿ ಟೈಮಲ್ಲೆಲ್ಲ ನೀಟಾಗಿ ಮಾಡೋದಕ್ಕೆ ಬೇಕು ಅಂದ್ಬಿಟ್ಟು. ಬಟ್ ನನಗೆ ಇವಾಗ ದೇವ್ರನ್ನ ಕೆಳಗಡೆ ಇಡೋಕ್ಕೆ ಭಯ ಆಗುತ್ತೆ. ಯಾಕಂದರೆ ನಾನಿವಾಗ ಪೂಜೆ ಮಾಡಿ ಹೋದಾದ್ಮೇಲೆ ನನ್ನ ಮಗ ಬರ್ತಾನೆ ಸ್ಕೂಲಿಂದ ಪೂಜೆ ಮಾಡೋದಕ್ಕೆ. ಎಲ್ಲವುದೂ ತೊಗೊಂಡು ಕೆಳಗಡೆ ಇಟ್ಕೊಂಡು ದೇವ್ರುಗಳನ್ನ ದೀಪಗಳನ್ನ ಎಲ್ಲ ತೊಗೊಂಡು ಕೆಳಗಡೆ ಇಟ್ಕೊಂಡು ಆಟ ಆಡೋದಕ್ಕೆ ಕೂತ್ಕೊಂಡ್ಬಿಡ್ತಾನೆ. ಅದಕ್ಕೆ ನಾನು ಅದು ಮೇಲ್ಗಡೆ ಶೆಲ್ಫ್ ಇಟ್ಕೊಂಡ್ಬಿಟ್ಟು ಆ ಶೆಲ್ಫ್ ಮೇಲೆ ಅಷ್ಟೇ ದೇವ್ರನ್ನ ಇಡ್ತಾಯಿದ್ದೀನಿ. ಕೆಳಗಡೆ ಮಾಡಿಸಿರೋ ಸ್ಟೆಪ್ಗಳಲ್ಲಂತೂ ಇದುವರೆಗೂ ನಾನು ದೇವ್ರನ್ನ ಇಡೋಕ್ಕಾಗಿಲ್ಲ. ಇಟ್ಟರೂ ಮತ್ತೆ ಎತ್ತಿಕ್ಬಿಡಬೇಕು ಅಂತ ಭಯ ಆಗ್ತಾ ಇರುತ್ತೆ. ಇಲ್ಲಾಂದರೆ ಎಲ್ಲ ತೊಗೊಂಡು ಅವ್ನು ಕೆಳಗಡೆ ಕೂತ್ಕೊಂಡ್ಬಿಡ್ತಾನೆ, ಅದೊಂದು ಭಯ. ಸರಿ ಅಂದ್ಬಿಟ್ಟು ನಾನು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ಪೂಜೆ ಎಲ್ಲ ಮುಗಿಸ್ದೆ.
ನೋಡಿ, ಎಲ್ಲರೂ ಮೇಕಪ್ ವಿಡಿಯೋ ತೋರಿಸ್ತಾರೆ, ನಾನು 2 ಮಿನಿಟ್ಸ್ ಮೇಕಪ್ ವಿಡಿಯೋ ತೋರಿಸ್ತೀನಿ. ನಾನು ಆ್ಯಕ್ಚುಲಿ ಯಾವುದೇ ರೀತಿ ಕ್ರೀಮ್ ಆಗಲಿ ಪೌಡ್ರ್ ಆಗಲಿ ಯೂಸ್ ಮಾಡಲ್ಲ ನನ್ನ ಫೇಸ್ಗೆ. ನಾನು ಯೂಸ್ ಮಾಡೋದು ಬೇಬಿ ಕ್ರೀಮು, ಅಂದರೆ ಹಿಮಾಲಯ. ನನ್ನ ಮಗಂಗೆ ಯಾವ ಕ್ರೀಮ್ ಹಾಕ್ತೀನೋ ಅದೇ ಕ್ರೀಮ್ ನಂದು, ಯಾವ ಕ್ರೀಮ್ ಯಾವ ಪೌಡರ್ ಹಾಕ್ತೀನೋ ಅದೇ ಪೌಡರ್ ನಂದು ಕೂಡ. ಅಂದರೆ ನನ್ನ ಮುಖದಲ್ಲಿ ಸ್ವಲ್ಪ ಪಿಂಪಲ್ ಬರ್ತಾಯಿತ್ತು ಆವಾಗ, ಹಾಗಾಗಿ ನಾನು ಯಾವುದನ್ನು ಯೂಸ್ ಮಾಡಲ್ಲ. ಮತ್ತೆ ಏನಾದರೂ ಪಿಂಪಲ್ ಬಂದು ಮತ್ತೆ ಅದೆಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ನಾನು ನನ್ನ ಮಗಂಗೆ ಹಾಕೋ ಬಫೆಲ್ಲಿ ನಾನು ಹಾಕ್ಕೊಳ್ಳೋದಿಲ್ಲ, ಮತ್ತು ಅವ್ನಿಗೇನಾದರೂ ಇನ್ಫೆಕ್ಷನ್ ಆಗುತ್ತೆ, ಪಿಂಪಲ್ಸು ಎಲ್ಲ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನು ಹಾಗೆ ಕೈನಲ್ಲೇ ಟ್ಯಾಪ್ ಮಾಡ್ಕೋತೀನಿ. ಯಾಕಂದರೆ ನಾನು ಸ್ವಲ್ಪನೇ ಪೌಡ್ರ್ ಹಾಕ್ಕೊಳ್ಳೋದು ಅಷ್ಟೇ. ನಾನು ಎರಡೇ ಯೂಸ್ ಮಾಡೋದು, ಪೌಡರ್ ಮತ್ತು ಅವ್ನ ಕ್ರೀಮ್ನ. ನನಗೆ ಅಂತ ನಾನು ಯಾವುದೂ ಎಕ್ಸ್ಟ್ರಾ ಏನೂ ತೊಗೊಳ್ಳೋದಿಲ್ಲ. ಮತ್ತು ನನಗೆ ಒಂದೊಂದು ಸಲ ಅದನ್ನು ಹಾಕ್ಕೊಳ್ಳೋದಕ್ಕೂ ಕೂಡ ನನ್ನ ಹತ್ರ ಟೈಮ್ ಇರೋದಿಲ್ಲ. ಬಟ್ ಜಸ್ಟ್ ಲಿಪ್ಸ್ಟಿಕ್ ಹಾಕ್ಕೊಂಡು ಮತ್ತು ಏನು ಒಂದು ಐಲೈನರ್ ಇಟ್ಕೊಂಡು ಹೊರ್ಟೋಗ್ಬಿಡ್ತೀನಿ. ನನಗಂತೂ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ನನ್ನ ಮಗನ ಸ್ಕೂಲಿಗೆ ಕಳ್ಸೋವರೆಗೂ ಓಕೆ, ಒಂದು 9 ಆಯಿತು, 9:15 ಆಯಿತು. ಅದಾದಮೇಲೆ 9:30 ಯಾವಾಗ ಆಗುತ್ತೆ ಅಂತ ಗೊತ್ತಾಗಲ್ಲ. 9:45 ಬಿಟ್ಟರು ನಾನು 10 ಓ ಕ್ಲಾಕ್ ರೀಚ್ ಆಗೋದಕ್ಕಾಗೋದಿಲ್ಲ ಅಲ್ಲಿ. ಅದೇ ಆವಾಗಲೇ ಹೇಳಿದ್ನಲ್ಲ, ನಾನಂತೂ ಟೈಮ್ ಕರೆಕ್ಟಾಗಿ ಯಾವತ್ತೂ ಹೋಗೇ ಇಲ್ಲ ಬಿಡಿ. ನನ್ನ ಕಂಪನಿಗೆ ನಾನು ಯಾವಾಗಲೂ ಅಂದರೆ ಕೆಲಸ ನಾನು ಕರೆಕ್ಟಾಗಿ ಮಾಡ್ತೀನಿ, ನನ್ನ ಕೆಲಸದ ಬಗ್ಗೆ ಏನೂ ಹೇಳಲ್ಲ. ಬಟ್ ಟೈಮ್ ಅಂತೂ ನಾನು ಮೇಂಟೈನ್ ಮಾಡೋಕೆ ಆಗ್ತಾನೇ ಇಲ್ಲ, ತುಂಬ ಇದಾಗುತ್ತೆ. ಮತ್ತು ನಾನು ಲಿಪ್ಸ್ಟಿಕ್ ಹಾಕ್ಕೊಂಡ್ರೇ ಸ್ವಲ್ಪ ಲುಕ್ಕಾಗಿ ಕಾಣಿಸೋದು. ಅದಾದಮೇಲೆ ನಾನು ಏನು ಹಾಕಿಲ್ಲ ಅಂದ್ರೂ, ಕ್ರೀಮ್ ಪೌಡರ್ ಏನೂ ಹಾಕಿಲ್ಲ ಅಂದರೂ ಒಂದು ಐಲೈನರ್ ಇಟ್ಟು ಲಿಪ್ಸ್ಟಿಕ್ ಹಾಕಿದ್ರೆ ಓಕೆ, ನಂದು ನಾರ್ಮಲ್ ಲುಕ್ಕಿಗೆ ಬರ್ತೀನಿ.
ನನ್ನ ತುಟಿ ಸ್ವಲ್ಪ ಬ್ಲ್ಯಾಕ್
ಲಿಪ್ಸ್ಟಿಕ್ಕಿಂದ ಸ್ವಲ್ಪ ನಾನು ಚೆನ್ನಾಗಿ ಕಾಣಿಸ್ತೀನಿ ಅಂತಲೇ ಹೇಳ್ಬೋದು. ನೋಡಿ, ನನ್ನ ಫೈನಲ್ ಲುಕ್ ಇಷ್ಟೇ, ನಾನು ಇನ್ನೇನು ಹಾಕೋದಿಲ್ಲ. ಮತ್ತು ಜುಟ್ಟು ಹಾಕೋತೀನಿ. ಕೆಲವೊಂದು ಸಲ ಟೈಮ್ ಇಲ್ಲ ಅಂದರೆ ಸ್ನಾನ ಮಾಡ್ಕೊಂಡು ಹಾಗೆ ಮೇಲ್ಗಡೆಗೆ ಜುಟ್ಟು ಕೂಡ ಕಟ್ಕೊಂಡೋಗಿರೋ ದಿನಗಳಿದ್ದಾವೆ. ನನ್ನ ಫ್ರೆಂಡ್ ಒಬ್ಳು ಹೇಳ್ತಾ ಇರ್ತಾಳೆ, ನೀನು ಯಾವಾಗ್ಲೂ ತಲೆನೇ ಬಾಚೋದಿಲ್ಲ ಅಲ್ಲ, ಅದಕ್ಕೆ ನಿನಗೆ ಜಾಸ್ತಿ ಕರ್ಲಿ ಹೇರ್ ಆಗೋಗ್ಬಿಟ್ಟಿದೆ ಅಂತ. ಯಾಕಂದರೆ ನನ್ನ ಹತ್ರ ಟೈಮೇ ಇರೋದಿಲ್ಲ ಅಷ್ಟೊಂದು ತಲೆ ಎಲ್ಲ ಬಾಚ್ಕೊಂಡು. ಇಲ್ಲಿ 5 ಮಿನಿಟ್ಸ್ ವೇಸ್ಟ್ ಮಾಡಿದ್ರೆ ಅಲ್ಲಿ ಬಸ್ಸೇ ಸಿಗೋದಿಲ್ಲ, ನೆಕ್ಸ್ಟು ಬಸ್ಸಿಗೆ ಮತ್ತೆ 10 ಮಿನಿಟ್ಸ್ ವೆಯ್ಟ್ ಮಾಡಬೇಕಾಗುತ್ತೆ.
ಐಬ್ರೋ ಹೇರ್ಸ್ ಬರೋದೇ ಇಲ್ಲ ಜಾಸ್ತಿ.
ಹಾಗಾಗಿ ನಾನು ಹಾಗೆ ಹೋಗ್ಬಿಡ್ತೀನಿ.
ನಾನು ಐಬ್ರೋ ಮಾಡಿಸೋದೇ ಒಂದು ವರ್ಷಕ್ಕೂ ಅಥವಾ
ಮತ್ತು ನಾನು ಬಾಚಿಲ್ಲ ಅಂತ ಯಾರಿಗೂ ಗೊತ್ತಾಗಬಾರ್ದಂತ ಒಂದು ಕೊಂಡೆ ಹಾಕ್ಕೊಂಬಿಡ್ತೀನಿ. ಕೊಂಡೆ ಹಾಕ್ಕೊಂಡ್ರೆ ಅಂದರೆ ತಲೆ ಬಾಚಿದ್ದಾರೆ ಇಲ್ಲ ಅಷ್ಟೊಂದೆಲ್ಲ ಏನೂ ಗೊತ್ತಾಗಲ್ಲ. ಹಾಗಾಗಿ ಒಂದು ಕೊಂಡೆ ಹಾಕ್ಕೊಂಡ್ಬಿಟ್ಟಿರ್ತೀನಿ ನಾನು.
ಜಸ್ಟ್ ನಾನು ಈ ಥರ ಹಿಂಗೆ ಹಾಕೊಂಡ್ಬಿಟ್ಟು ಒಂದು ಕ್ಲಿಪ್ಸ್ ಹಾಕೊಂಡ್ಬಿಡ್ತೀನಿ ಅಷ್ಟೇ. ಕ್ಲಿಪ್ ಹಾಕೋತೀನಿ ಅಷ್ಟೇ. ಆಲ್ಮೋಸ್ಟ್ ಇಷ್ಟೇ ನಂದು ಹೇರ್ ಸ್ಟೈಲ್, ಆಫೀಸ್ ಲುಕ್ ಎಲ್ಲದೂ ಇದೇನೆ.
ಇಷ್ಟು ಇಷ್ಟು ಮಾಡ್ಕೊಳ್ಳೋದಕ್ಕೂ ಕೂಡ ಕೆಲವೊಂದ್ಸಲ ನನಗೆ ಟೈಮ್ ಸಿಗಲ್ಲ. ಹಾಗೆ ಲಿಪ್ಸ್ಟಿಕ್ ಒಂದು ಹಾಕೊಂಡು ಹಣೆಗೊಂದು ಇಟ್ಕೊಂಡು ಹೋಗಿರೋ ದಿನಗಳಂತೂ ತುಂಬಾ ಇದ್ದಾವೆ. ಅದರಲ್ಲೂ ಮುಂಚೆ ಏನಿರ್ಲಿಲ್ಲ, ಬಟ್ ನನ್ನ ಮಗ ಹುಟ್ಟಿದ್ಮೇಲಂತೂ ನನಗೆ ಟೈಮೇ ಸಾಕಾಗ್ತಿಲ್ಲ. ಇನ್ ಸ್ವಲ್ಪ ಟೈಮ್ ಇದ್ರೆ ಓಕೆ ಅನ್ಸುತ್ತೆ. ಅದು ಮಾರ್ನಿಂಗ್ ಟೈಮ್ ಅಷ್ಟೇ, ಮತ್ತೆ ಆಫೀಸ್ಗೆ ಹೋದ್ಮೇಲಂತೂ ಟೈಮೇ
ಟೈಮೇ ಹೋಗೋದಿಲ್ಲ, ಅದು ಬೇರೆ ವಿಷಯ ಬಿಡಿ. ಆಮೇಲೆ ಮತ್ತೆ ನನ್ನ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ಬ್ಯಾಗಲ್ಲಿ ಇಟ್ಕೊಂಡೆ. ಮತ್ತು ಹಾಗೆ ವರ್ಕ್ ಕೆಲ್ಸಕ್ಕೆ ಹೋಗಬೇಕಾದ್ರೆ ನಮ್ಮ ಮನೆ ಹತ್ರನೇ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಹಂಗೆ ಅಂದರೆ ಹೋಗ್ತಾ ರೋಡ್ನಲ್ಲೇ ಸಿಗುತ್ತೆ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಅದಾದಮೇಲೆ ನಾನು ನನ್ನ ಫ್ರೆಂಡು ಮತ್ತೆ ಬಸ್ ಸ್ಟಾಪ್ಗೆ ಹೋದ್ವಿ. ಯಾಕಂದರೆ ನನ್ನ ಹಸ್ಬೆಂಡ್ ಇರಲಿಲ್ಲ ಇವತ್ತು ಬಿಡೋದಕ್ಕೆ. ಅಂದರೆ ಬಸ್ ಸ್ಟಾಪಿಗೆ ನಮ್ಮ ಮನೆಯಿಂದ ಒಂದು 3 ಮಿನಿಟ್ಸು ಆಗೋದಿಲ್ಲ, ತುಂಬ ಹತ್ರನೇ, ಬಸ್ ಸ್ಟಾಪ್ ಹತ್ರನೇ ನಮ್ಮ ಮನೆ ಇರೋದ್ರಿಂದ. ಸೊ ಫೈನಲಿ ಬಸ್ ಬಂತು. ಜಾಸ್ತಿ ಹೊತ್ತು ಏನು ಬಸ್ಗೋಸ್ಕರ ವೆಯ್ಟ್ ಮಾಡಲಿಲ್ಲ. ಬಸ್ಸಂತೂ ಫುಲ್ಲು ರಶ್ ಇತ್ತು. ಅದೇ ನಮ್ಗೆ ದೊಡ್ಡ ಪ್ರಾಬ್ಲಮ್ ಅಂದರೆ ಕೆಲ್ಸಕ್ಕೆ ಹೋಗಬೇಕಾದ್ರೆ ಆಗಲಿ ಮತ್ತು ಬರಬೇಕಾದ್ರೆ ಆಗಲಿ ಬಸ್ಸಲ್ಲಿ ಫುಲ್ಲು ಫುಲ್ಲಾಗೋಗ್ಬಿಟ್ಟಿರುತ್ತೆ. ನಾವು ಎಷ್ಟು ಕೆಲಸ ಮಾಡಿ ಸುಸ್ತಾಗಿದ್ರೂ ಕೂಡ ಬಸ್ಸಲ್ಲಿ ನಿಂತ್ಕೊಂಡು ಬಂದು ಮನೇಲೂ ಕೂಡ ಕೆಲಸ ಮಾಡಬೇಕು. ಅದು ನನಗೆ ಒಂದೊಂದು ಸಲ ಅನಿಸುತ್ತೆ ನಾವು ತುಂಬ ಗ್ರೇಟ್ ಅಂತ. ಯಾಕಂದರೆ ದೇವ್ರು ನಮ್ಗೆ ಇದನ್ನೆಲ್ಲ ನಿಭಾಯಿಸೋ ಶಕ್ತಿ ಕೂಡ ಕೊಟ್ಟಿದ್ದಾನಲ್ಲ ಅಂತ ಅಂದ್ಬಿಟ್ಟು. ಮತ್ತು ನೈಟು ಕೆಲಸದಿಂದ ಆಚೆ ಬಂದೆ. ಆಚೆ ಬಂದ ತಕ್ಷಣ ನನಗೆ ಯಾವುದೋ ಹೊಸ ಪ್ರಪಂಚಕ್ಕೆ ಬಂದಂಗೆ ಅನಿಸುತ್ತೆ. ಒಳಗಡೆ ಇದ್ದು ಇದ್ದು ಈಚೆ ಬಂದ ತಕ್ಷಣ. ನಾನು ಬರೋ ಅಷ್ಟ್ರಲ್ಲಿ ನನ್ನ ಮಗ ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದ ಇವತ್ತು. ಏನಕ್ಕಂತ ಗೊತ್ತಿಲ್ಲ, ಡೈಲಿ ಏನು ಮಲಗೋದಿಲ್ಲ, ಇವತ್ತು ಮಾತ್ರನೇ ಮಲ್ಕೊಂಡಿದ್ದಾನೆ. ಎಷ್ಟು ಎಬ್ಬರಿಸಿದ್ರೂ ಎದ್ದೊಳ್ಳಿಲ್ಲ. ಸರಿ, ನಾನು ಸ್ವಲ್ಪ ಹೊತ್ತು ಸುಮ್ಮನೆ ಬಿಟ್ಟೆ, ಹಾಗೆ ಮಲ್ಕೊಳ್ಳಿ ಅಂದ್ಬಿಟ್ಟು. ಏನಾದರೂ ಕಿಚನಲ್ಲಿ ಕೆಲಸ ಇದ್ರೆಲ್ಲ ಮುಗಿಸ್ಬಿಟ್ಟು ಊಟ ತಿನ್ಸೋಕೆ ಒಂದೇ ಸಲ ಎಬ್ಬರ್ಸೋಣ ಅಂದ್ಬಿಟ್ಟು. ಬಟ್ ನಮ್ಮ ಅತ್ತೆ ಅಷ್ಟರಲ್ಲಿ ಎಲ್ಲ ಕೆಲಸನೂ ಮಾಡಿದರು. ಅನ್ನ ಮತ್ತು ಸಾಂಬಾರು ಎರಡನ್ನೂ ಮಾಡಿ ಇಟ್ಟಿದ್ದರು. ಒಂದೊಂದು ಸಲ ನಮ್ಗೆ ಅದೇ ಗ್ರೇಟ್ ಅನಿಸುತ್ತೆ, ಸದ್ಯ ಇಷ್ಟಾದರೂ ಮಾಡಿ ಇಟ್ಟಿದ್ರಲ್ಲ ಅಂತ ಅಂದ್ಬಿಟ್ಟು. ಮನೆಗೆ ಬಂದು ಎಲ್ಲ ಮಾಡ್ಕೊಳ್ಳೋದಕ್ಕಿಂತ ಏನೋ ಒಂದು ಸ್ವಲ್ಪ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು. ಆ್ಯಕ್ಚುಲಿ ನಾನಂತೂ ಏನೂ ಹೇಳೋಲ್ಲ, ಇಷ್ಟು ಇದನ್ನೇ ಮಾಡಿ ಅದನ್ನೇ ಮಾಡಿ ಅಂತ. ಅವರೇನೂ ಮಾಡಿರಲಿಲ್ಲ ಅಂದರೂ ನನಗೇನೂ ಬೇಜಾರಾಗಲ್ಲ, ನಾನು ಬಂದು ಮಾಡ್ಕೋತೀನಿ. ಸೊ ಹಾಗಾದರೆ ಅವರು ಮಾಡಿಟ್ಟಿರ್ತಾರೆ. ಮತ್ತು ಎಲ್ಲ ಕಿಚನ್ನ ಎಲ್ಲದನ್ನು ನೀಟಾಗಿ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರು. ಅದು ಫುಲ್ ಖುಷಿಯಾಗೋಗ್ಬಿಡುತ್ತೆ ಯಾರೇ ಆಗಲಿ. ಮತ್ತು ನಮ್ಗೆ ಒಂದೊಂದು ಸಲ ಅನಿಸುತ್ತೆ, ಅಯ್ಯೋ ನಾವು ಮನೆಗೆ ಬಂದಾಗ ಯಾರಾದರೂ ಒಂದು ಗ್ಲಾಸ್ ಕಾಫಿ ಕೊಟ್ಟರೆ ಸಾಕಪ್ಪ, ಅಟ್ಲೀಸ್ಟ್ ಏನಾದರೂ ಸ್ವಲ್ಪ ಅಡುಗೆ ಮಾಡಿದರೆ ಒಂದು ತಟ್ಟೆಗೆ ಊಟ ಬಿದ್ದರೆ ಸಾಕು, ಹಂಗೆ ನಿದ್ದೆ ಮಾಡಿಬಿಡೋಣ ಅಂತ. ಅಷ್ಟು ಟಯರ್ಡ್ ಆಗಿರುತ್ತೆ ನನಗೆ ಗೊತ್ತು. ಎಲ್ಲ ಕೆಲಸ ಮಾಡೋ ವುಮೆನ್ಸು ಮತ್ತು ಮನೇಲಿ ಬಂದು ಕೆಲಸ ಮಾಡೋ ಮಹಿಳೆಯರು ಎಷ್ಟೊಂದು ಕಷ್ಟಪಡ್ತಾರೆ. ಇವನ್ ನಾನು ಕಷ್ಟಪಡ್ತೀನಿ. ಹಾಗಾಗಿ ನನಗೆ ಅದ್ರ ಎಕ್ಸ್ಪೀರಿಯೆನ್ಸ್ ತುಂಬ ಆಗೋಗ್ಬಿಟ್ಟಿದೆ. ಯಾರು ಮನೆಗೆ ಬಂದ ತಕ್ಷಣ ಒಂದು ಪೀಸ್ಫುಲ್ಲಾಗಿ ಓಕೆ, ಅಡುಗೆ ಮನೇಲಿ ಕಿಚನಲ್ಲಿ ಪಾತ್ರೆ ಹಾಗೆ ಬಿದ್ದು ಎಲ್ಲ ಹೀಗೆ ಬಿದ್ದಿದ್ರೆ ನಮಗೆ ಒಂಥರ ಮನೇಲೂ ಬಂದು ತುಂಬಾ ಟೆನ್ಷನ್ ಆಗೋಗ್ಬಿಡುತ್ತೆ. ಅಯ್ಯೋ ಯಾರಿಗೆ ಬೇಕಪ್ಪ ಈ ಜೀವನ, ಯಾಕಪ್ಪ ಇಷ್ಟೊಂದು ಕಷ್ಟಪಡಬೇಕು ನಾವು ಅನ್ನೋ ಥರ ಫೀಲ್ ಆಗೋಗ್ಬಿಡುತ್ತೆ. ಸೊ ಇದೆಲ್ಲ ಸ್ವಲ್ಪ ಹಾಗಾಗಿ ಮನೇಲಿ ಅತ್ತೆ ಅನ್ನೋರು ಒಬ್ಬರಿದ್ದರೆ ಎಷ್ಟೊಂದು ಒಳ್ಳೆಯಾಗುತ್ತೆ. ಹೌದು, ಇದು ಇಬ್ಬರು ಹೆಂಗಸ್ರಿರೋ ಹತ್ರ ಜಗಳ ಬಂದೇ ಬರುತ್ತೆ. ಬಟ್ ನಮ್ಮ ಅತ್ತೆ ಆ ಥರ ಅಲ್ಲ, ತುಂಬ ಒಳ್ಳೆಯವರು ಕೂಡ. ನಾನು ನಮ್ಮ ಅತ್ತೆ ಅನ್ನ ಸಾಂಬಾರು ಮಾಡಿದ್ರಿಂದ ನಾನು ಅದಕ್ಕೆ ಹಪ್ಳ ಮಾಡಿಕೊಂಡೆ. ಯಾಕಂದರೆ ಸೈಡ್ಗೇನು ಇಲ್ಲ ಅಂದರೆ ನಮ್ಗೆ ಹೊಟ್ಟೆಗೆ ಊಟನೇ ಹೋಗಲ್ಲ, ಆ ಥರ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ನನ್ನ ಮಗ ನೋಡಿ ಅಲ್ಲೂ ಬಂದು ಚಾಕಿಡೋದು, ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಅವನಂತೂ ಸೈಲೆಂಟಾಗಿ ಇರೋದೇ ಇಲ್ಲ.
ಮತ್ತು ನಾನು ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿದ್ದೆ. ಇಷ್ಟ ಆಯ್ತಾ? ಇಷ್ಟ ಆಯ್ತಾ? Thank you ಹೇಳಲ್ಲ ಆಂಟಿಗೆ. Thank you.
ಕೆಳಗಡೆ ತಿರ್ಗಿ ಮೇಲತ್ತದೆ.
ಹೌದಾ? ಓ, ಕೆಳಗಡೆ ಬಂದ್ಬಿಟ್ಟು ಮತ್ತೆ ಇದನ್ನ ತಗೊಬರಕ್ಕೆ ಹೋಗಿದ್ರಾ? ಯಾರು, ಯಶು ಅಕ್ಕನ? ಯಾರು?
ಪುಟ್ಟಿ.
ಓ, ಪುಟ್ಟಿ ಅಕ್ಕನ. ಅಮ್ಮ, thank you ಅಂತ ಹೇಳು. ಅಯ್ಯೋ, ಏನಕ್ಕೆ ಈ ರೇಂಜಿಗೆ ಮುಖ ಮಾಡಿದ್ಯಾ?
ಏ, ನಿಮ್ಮ ಯೂಟ್ಯೂಬಲ್ಲಿ ನನ್ನ ಹೆಸರು ಬರ್ಲಿ ಹೇಳೋ.
Thank you ಅಂತ ಹೇಳು.
ಪುಟ್ಟಿ ಫಸ್ಟ್ ನೋಡೋದೇ ಅವಳು.
ಏನಾಯ್ತು ಚಿಂಟು? Thank you. ನೀಟಾಗಿ ಹೇಳಲ್ಲಿ thank you ಅಂತ. ಏನು ನಿನಗೆ ನಾಚಿಕೆ ಆಗ್ತಿದ್ಯೇನಲ್ಲಿ?
ತಂದು ಕೊಟ್ಟ ಕೈಗೆ.
ನಾಚಿಕೆ ಆಗ್ತಿದ್ಯಾ? ಅದನ್ನ ತಂದ್ಕೊಟ್ಟವನಂತೆ ನೋಡಿ. ಏನು ತಗೊಂಬಂದಿದ್ಯಾ ನೀನು ಆಂಟಿಗೆ?
ಅವಳು ನೋಡಿಲ್ಲ, ಅವಳು ಅವಳು ತಂದು ಕೊಟ್ಟಿರೋಳು.
ಹಾಂ.
ಈಗ ಅಲ್ಲಾಡಕ್ಕಾಗಲ್ಲ. ಯಾರು ಬಿಟ್ಟಿದ್ದು?
ಏನು ತಂದ್ಕೊಟ್ಟಿದ್ಯಾ? ಏನು ತಂದಿದ್ಯಾ ಆಂಟಿಗೆ? ಹೇಳು, ತೋರ್ಸು, ಕೇಳು, ಹೇಳು, ಏನು ತಂದ್ಕೊಟ್ಟಿದ್ಯಾ ಆಂಟಿಗೆ? ಏನು ತಂದಿದ್ಯಾ ಕೊಡಕ್ಕೆ?
ಅಲ್ಲೇ ಬಿಸ್ಕೆಟ್ಗೆ ಮೌತ್.
ಮಾತಾಡು. ನಿನ್ಗೋಸ್ಕರ ತಾನೇ ಆಂಟಿ ಅಲ್ಲಿ ತಗೊಂಬಂದಿರೋದು.
ಕೈ ನಿಮ್ಮ ಅಜ್ಜಿ ನೀನ್ ತಣ್ಣಗಾಗ್ಬಿಡ್ತಿತ್ತ.
ಹೋಗ್ಲಿ ಹಾ, ನುಂಗು ಹೋಗ್ಲಿ, ಬಾಯಲ್ಲಿರೋದು ನುಂಗ್ಬಿಡು.
ಸ್ವೆಟ್ ಮಾಡ್ಕೊಂಡು.
ಮನೇಲಿ ತಿನ್ಸ್ಕೊಂಬಂದಿರೋ ಊಟನ ಇನ್ನೂ ಅವ್ನ ಬಾಯಲ್ಲೇ ಇಟ್ಕೊಂಡು ಬಂದಿದ್ದ, ನುಂಗಿಲ್ಲ ಅವನು ಅದನ್ನ. ಅದು ಒಂದೇ ತುತ್ತು ತಿಂದಿದ್ದು. Thank you ಹೇಳಲ್ಲ ಆಂಟಿಗೆ. Thank you, thank you ಅಂತ ಹೇಳು ಅಂತ ಹೇಳು ಆಂಟಿಗೆ. Thank you ಅಂತ ಹೇಳಿ ಅಂತ. ನುಂಗು ಚಿಂಟು ಪ್ಲೀಸ್, ಇಲ್ಲಾಂದ್ರೆ ಉಗಿ ಹೋಗು, ಹೂ ಮಾಡೋಗಾಯ್ತು. ಬಾಯಲ್ಲಿರೋ ತೂ ಮಾಡೋಗು.
ಇದ್ಯಾ ಕಂಡು ನೋಡ್ತಿದ್ಯಾ?
ಕೋಪ ಬಂದಿದ್ಯಾ ನಿಂಗೆ? ಪುಷ್ಪ ಮೇಲೆ ಕೋಪ ಬಂದಿದ್ಯಾ? ಜಯು ಮೇಲೆ ಕೋಪ ಬಂದಿದ್ಯಾ? ಹೋಗು, ತೂ ಮಾಡೋಗಾಯ್ತು. ತಿಂದಿಲ್ಲ ಅಂದ್ರೆ ತೂ ಮಾಡೋಗು.
ಬಾರೋ ಜೈ, ನೀನ್ ಬರೋ, ನಾನು ನೀನು ಹೋಗೋಣ, ರೌಂಡ್ ಹೋಗೋಣ ಬಾ.
ಅಲ್ಲಿ ನೋಡಲ್ಲ, ಆಂಟಿ ಜಯ್ಯನ ಎತ್ಕೊಳತ್ತಂತೆ. ಹೋಗು, ತೂ ಮಾಡೋಗು.
ನಾ ಮೇಲೆ ಬರ್ತೀನಿ ಬಾ.
ಹೋಗು, ಪೂ ಮಾಡ್ಬಿಟ್ಟು ಬಾ, ಹೋಗು.
ಒಂದ್ ಆಯ್ತು, ಒಂದ್ ಟ್ರಿಪ್ ಆಗೋಯ್ತು ಒಂದು.
ಪೂ ಮಾಡಲ್ವಾ? ಸರಿ, ನುಂಗು ಆಯ್ತು. ನುಂಗೋದು ಇಲ್ವಾ? ನುಂಗೋ. ಏನಾಯ್ತು ನಿನಗೆ? ಏನು ಬೇಕು ನಿಂಗೆ? ಹಾ, ಏನ್ ಚೊಕೊಪಾಯ್? ಓ ಪಪ್ಪ, ನಿಂಗೆ ಚೊಕೊಪಾಯ್ ತಂದಿದ್ಯಾ?
ನಾನು ತಂದಿದ್ದು.
ನೀನ್ ತಂದಿದ್ದ? ಯಾವಾಗ ನೀನ್ ತಂದೆ?
ನಾನು.
ಪಪ್ಪ ತಂದಿರೋದು ನೀನ್ ತಂದಿದ್ಯಾ ಅಂತ ಹೇಳ್ತಿದ್ಯಾ?
ನೀನ್ ತಂದಿದ್ದಾ? ಪಾಪ ತಂದು ಕೊಟ್ಟಿರೋದು ತಾನೇ? ಆ?
ಗಿರೀಶ, ನೆಕ್ಸ್ಟ್ ಒನ್ ನನಗೆ. ಚಿಂಟುಗೆ ಒಂದು, ನನಗೆ ಒಂದು, ಓಕೆನಾ? ಈಸ್ಕೋ ಪಪ್ಪ. ಅಮ್ಮಗೆ ಒಂದು, ಚಿಂಟುಗೆ ಒಂದು ಚೊಕೊಪಾಯ್.
ತಗೋ, ಇಕ್ಕ.
ಚಿಂಟು ನಾನು.
Thank you.
ಕತೆ, ನಿನ್ನ ಕತೆ, ನನ್ನ ಕತೆ.
ನಿನ್ನ ಜೊತೆ ನನ್ನ ಕತೆ.
ನೀನ್ ಹೇಳಪ್ಪ.
ನಿನ್ನ ಕತೆ, ನಿನ್ನ ಕತೆ, ನನ್ನ ಕತೆ, ನಿನ್ನ ಕತೆ, ನನ್ನ.
ಥಾಟ್ ಆಫ್ the day: ಗಾಜಿನ ಕನ್ನಡಿಯ ಮುಂದೆ ಎಲ್ಲರೂ ಸುಂದರವಾಗಿ ಕಾಣುತ್ತಾರೆ, ಆದರೆ ಮನಸ್ಸಿನ ಕನ್ನಡಿಯ ಮುಂದೆ ಕೆಲವರು ಮಾತ್ರ ಸುಂದರವಾಗಿ ಕಾಣುತ್ತಾರೆ. ಇದಾಗಿತ್ತು ನಂದು ಇವತ್ತಿನ ಡೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಏನಾದರೂ ನಿಮಗೆ ನೆಗೆಟಿವ್ ಅಂತ ಅನಿಸಿದ್ರೆ, ನಾನು ಸರಿ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. Thank you for watching.